Hello everyone, get ready for Karnataka TET 8ನೇ ತರಗತಿ ಕನ್ನಡ ವ್ಯಾಕರಣ ಭಾಗ 9 ನೋಡ್ತಾ ಹೋಗೋಣ. ಮೊದಲಿಗೆ ಕನ್ನಡಿಗರ ತಾಯಿ ಬರೆದವರು ರಾಷ್ಟ್ರಕವಿ ಎಂ govindapai ರವರು. ರಾಷ್ಟ್ರಕವಿ ಎಂ govindapai ರವರು ಕಾಸರಗೋಡು ಜಿಲ್ಲೆಯ ಮಂಜೇಶ್ವರದಲ್ಲಿ 23/3/1883ರಲ್ಲಿ ಜನಿಸಿದರು. ತಂದೆ ಸಾಹುಕಾರ ತಿಮ್ಮಪ್ಪೈ, ತಾಯಿ ದೇವಕಿಯಮ್ಮ. BA ಪದವಿಯನ್ನು ಪಡೆದಿದ್ದ govindapai ಅವರು ದೇಶಿ ಭಾಷೆಗಳಲ್ಲದೆ ವಿದೇಶಿ ಭಾಷೆಗಳ ಪಾಂಡಿತ್ಯವನ್ನುಳ್ಳವರು. ಪ್ರಾಸ ಬಿಟ್ಟು ಪದ ರಚಿಸಿದ ಮೊದಲ ಕವಿ ಎಂಬ ಹೆಗ್ಗಳಿಕೆಗೂ ಪಾತ್ರರಾದವರು. ಇದು ತುಂಬ ಇಂಪಾರ್ಟೆಂಟ್. ಸಂಶೋಧಕ, ವಿಮರ್ಶಕ, ಅನುವಾದಕರಾಗಿ ಕೂಡ ಜನಪ್ರಿಯರಾದವರು. ಅಷ್ಟೇ ಅಲ್ಲದೆ ರಾಷ್ಟ್ರಕವಿ ಗೋವಿಂದ ಪೈರವರ ಸುಹಾಸಿನಿ ಎಂಬ ಮೊದಲ ಕವಿ 1900ರಲ್ಲಿ ಸುಹಾಸಿನಿ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಅವರ ಕವನ ಸಂಕಲನಗಳು ಇಂತಿವೆ: ಗಿಳಿವಿಂಡು, ನಂದಾದೀಪ ಮೊದಲಾದವು. ನವೀನ ಚಂದ್ರಸೇನರ ಬಂಗಾಳಿ ಕೃಷ್ಣ ಚರಿತ್ರೆಯು ಇವರ ಗದ್ಯಾನುವಾದ. ಅಷ್ಟೇ ಅಲ್ಲದೆ ಸುಮಾರು ವಿಷಯಗಳಿದೆ, ಇದನ್ನು ಒಂದೊಂದಾಗಿ ನೋಡ್ತಾ ಹೋಗಿ, ಇಂಪಾರ್ಟೆಂಟ್. ಅಷ್ಟು ಮಾತ್ರ ಅಲ್ಲ, ಇನ್ನು ಪ್ರಸ್ತುತ ಪದ್ಯವನ್ನು NS ರಂಗನಾಥ್ರವರು ಸಂಪಾದಿಸಿರುವ ಶತಮಾನದ ಮಕ್ಕಳ ಸಾಹಿತ್ಯ ಕನ್ನಡ ಸಂಕಲನದಿಂದ ಆರಿಸಿ ಸಂಪಾದಿಸಲಾಗಿದೆ. ಇನ್ನೂ ಒಂದು ಇಂಪಾರ್ಟೆಂಟ್ ನೋಟ್ ಮಾಡಬೇಕಾಗಿರುವಂಥದ್ದು, 1949ರಲ್ಲಿ ಇವರಿಗೆ ರಾಷ್ಟ್ರಕವಿ ಎಂಬ ಬಿರುದು ನೀಡಿ ಗೌರವಿಸಿದೆ. ಇವರ ಸುಮಾರು ಕತೆ ಕಿವಿ ಏನು ಬುಕ್ಗಳನ್ನು ನೋಡ್ತಾ ಹೋಗಿ, ಇಂಪಾರ್ಟೆಂಟ್, ಯಾಕಂದರೆ ಬೇಕಾಗ್ತದೆ. ರಾಷ್ಟ್ರಕವಿಯಾಗಿರೋದ್ರಿಂದ ಇವರ ಬುಕ್ಕುಗಳು ಕೂಡ ಇಂಪಾರ್ಟೆಂಟ್ ಆಗಿದೆ. ರಾಷ್ಟ್ರಕವಿ ಬಿರುದು ಸಿಕ್ಕಿರೋದು 1949ರಲ್ಲಿ. ಮುಂದೆ ಪದಗಳ ಅರ್ಥ. ಆಳ್ವೆ ಆಳುವೆ, ಹೊಸಗೆ ಸಂತೋಷ ಅಥವಾ ಶುಭವಾರ್ತೆ, ಕಾರಕಳ ಕಾರ್ಕಳ, ಕೆನೆ ಸಾರ ಅಥವಾ ತಿರುಳು, ತಾಳ್ವೆ ಸಹಿಸುವಿಕೆ, ತೃಷೆ ಬಾಯಾರಿಕೆ, ದಿವಂ ಆಕಾಶ, ನಗಾಳಿ ಪರ್ವತಗಳ ಸಮೂಹ, ನಿಡುಕರು ನಿಡಿಗಾಗಿ ನಿಂತಿರುವ, ಬಸಿರು ಗರ್ಭ, ಬಿಳಿಯ ಕೊಡ ಬೆಳಗೋಳ, ಬೆಲನಾಡು ಬೇಲೂರು, ಮೊಘ ಅಥವಾ ಅಂದರೆ ಮುಖ, ಲತೆ ಅಂದರೆ ಬಳ್ಳಿ, ಶರ್ವ ಅಂದರೆ ನೃಪತುಂಗನ ಇನ್ನೊಂದು ಹೆಸರು. ಇದು ಸ್ವಲ್ಪ ಇಂಪಾರ್ಟೆಂಟ್, ಅಂಡರ್ಲೈನ್ ಮಾಡ್ಕೊಳ್ಳಿ. ನಂದಿನಿ ಗೋವು, ಸುರಭಿ ಸುಗಂಧ ಅಥವಾ ಸುಹಾಸನೆ ನೋಡ್ತಾ ಹೋಗಿ. ಇನ್ನು ಟಿಪ್ಪಣಿಗಳನ್ನು ನೋಡ್ತಾ ಹೋಗೋಣ ಒಂದೊಂದಾಗಿ. ನಗಾಳಿ, ನಗ ಅಂದರೆ ಪರ್ವತ, ಆಳಿ ಅಂದರೆ ಸಮೂಹ, ಪರ್ವತಗಳ ಸಮೂಹ ಅಂದರ್ಥ. ನಗಾಳಿ ಅಂದರೆ ಪರ್ವತಗಳ ಸಮೂಹ. ಕಗ, ಕ ಅಂದರೆ ಆಕಾಶ, ಘ ಅಂದರೆ ಗಮನಿಸು ಅಥವಾ ಸಂಚರಿಸು, ಆಕಾಶದಲ್ಲಿ ಸಂಚರಿಸುವವರು ಪಕ್ಷಿ. ಖಗ ಮೃಗೋರ ಗಾಳಿ, ಖಗ ಅಂದರೆ ಪಕ್ಷಿ, ಮೃಗ ಅಂದರೆ ಪಾಣಿ, ಉರಗ ಅಂದರೆ ಹಾವು, ಆಳಿ ಅಂದರೆ ಸಮೂಹ. ಪ್ರಾಣಿ ಪಕ್ಷಿ ಹಾವುಗಳ ಸಮೂಹ ಎಂದರ್ಥ. ಇದು ಸ್ವಲ್ಪ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಕೊಂಡ ಕುಂದವರ್ಯ. ಜೈನ ಧರ್ಮದಲ್ಲಿ ದಿಗಂಬರ ಅಥವಾ ಶ್ವೇತಾಂಬರ ಎಂಬ ಸಂಪ್ರದಾಯ ಭೇದಗಳು ಹುಟ್ಟುವ ಮೊದಲು ಜೈನ ಧರ್ಮವು ಅರ್ಹಂತ ಎಂಬ ಮೊದಲಾದ ಹೆಸರುಗಳಿಂದ ಪ್ರಸಿದ್ಧವಾಗಿತ್ತು. ವಿಕ್ರಮ ಶತಕದ 139 6ನೇ ವರ್ಷದಲ್ಲಿ ಅಂದರೆ ಕ್ರಿಸ್ತಶಕ 80-81ರಲ್ಲಿ ಅದು ದಿಗಂಬರ ಶ್ವೇತಾಂಬರ ಸಂಪ್ರದಾಯವೆಂದು ಕವಲತ್ತಾಗುತ್ತಲೇ ಮೃಗಂಗರ ಬಂದು ಗೋಡೆಯಿತು. ಹಿಂಗತೆ ಇನಿವಾಲ ಸೊಲ್ಲ. ಹಿಂಗತೆ ಅಂದರೆ ಹಿನ್ನೆಲೆಯ ಅಥವಾ ಕತೆ. ಬೇಲೂರು, ಹಳೆಬೀಡು ಇತ್ಯಾದಿ ಶಿಲ್ಪಕಲೆಗಳ ಹಿಂದೆ ಇರುವಂತಹ ಕತೆ. ಇದ್ದಿದು ಅಂದರೆ ಇನಿದಾದ, ಸವಿಯಾದ ಅಥವಾ ರುಚಿಯಾದ. ಇನ್ನೊಂದು ಎಮ್ಮ ತೃಷೆಗೆ ದಕ್ಕಿಸು, ನಮ್ಮ ತೃಷೆಗೆ ಅಥವಾ ಬಾಯಾರಿಕೆಗೆ ದಕ್ಕಿಸುವಂಥದ್ದು. ಗುಣಿತಾಕ್ಷರಗಳ ಪರಿಚಯವನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಒಂದು ವ್ಯಂಜನಕ್ಕೆ ಆದಿಂದ ಔವರೆಗಿನ 13 ಅಕ್ಷರಗಳು ಅಂದರೆ ಸ್ವರ ಅಕ್ಷರಗಳು ಅಥವಾ ಸ್ವರಗಳು ಸೇರಿ ಗುಣಿತಾಕ್ಷರಗಳಾಗುತ್ತವೆ. 34 ವ್ಯಂಜನಗಳಿಗೆ ತಲಾ 13 ಸ್ವರಾಕ್ಷರಗಳು ಸೇರಿ ಅದುವೇ ಈ ಗುಣಿತಾಕ್ಷರಗಳು ಅಥವಾ ಕಾಗುಣಿತ ಅಕ್ಷರ. ಅದೇ ರೀತಿ ಯೋಗವಾಹಕಗಳನ್ನು ಸೇರಿಸಿ ಗುಣಿತಾಕ್ಷರಗಳನ್ನು ಕೂಡ ಮಾಡಲಾಗುತ್ತದೆ. ಮುಂದೆ ಸಂಯುಕ್ತಾಕ್ಷರ. ಅಪ್ಪ, ಅಮ್ಮ, ಅಕ್ಷರ, ಅಸ್ತ ಮುಂತಾದ ಪದಗಳನ್ನು ಬಳಸುತ್ತೇವೆ. ಅಪ್ಪ ಪದದಲ್ಲಿ ಅ, ಪು, ಪು, ಅ ಎಂಬ 4 ಅಕ್ಷರಗಳಿವೆ. ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೇನೆ. ನೋಡಲಿಕ್ಕೆ ಎರಡೇ ಅಕ್ಷರ ಇರ್ಬೋದು, ಆದರೆ ಅದರಲ್ಲಿ ಅಡಿ ಒತ್ತುಗಳು ಇರುವುದರಿಂದ ಅ, ಫ, ಪು ಎರಡು ಸಲ ಬಂದು ಮತ್ತೆ ಆ ಬಂದಿರುವಂಥದ್ದು. ನೋಡ್ಕೊಳ್ಳಿ, ಮೇಲ್ನೋಟಕ್ಕೆ ಎರಡೇ ಅಕ್ಷರಗಳು ಕಾಣುತ್ತದೆ. ಮೊದಲ ಅಕ್ಷರ ಅಂದರೆ ಸ್ವರ ಅಕ್ಷರ, ಅದು ಅ. ಎರಡನೆಯ ಅಕ್ಷರದು ಫು, ಫು. ಮೂರನೇ ಅಕ್ಷರ ಆ ಎಂಬ ಅಕ್ಷರವಿದೆ. ಇವುಗಳಲ್ಲಿ ಎರಡು ವ್ಯಂಜನ ಹಾಗೂ ಒಂದು ಸ್ವರ ಅಕ್ಷರಗಳು ಇದೆ. ಅಷ್ಟೇ ಅಲ್ಲ, ಮುಂದೆ ನೋಡಿ. ಅಸ್ತ್ರ ಪದದಲ್ಲಿ ಅ, ಸ್, ತ, ರ್, ಅ ಎಂಬ 5 ಅಕ್ಷರಗಳು ಇವೆ. ಈ ಪದದ ಎರಡನೇ ಅಕ್ಷರ ಸ್ತ್ರದಲ್ಲಿ 3 ವ್ಯಂಜನ ನೋಡ್ಕೊಳ್ಬೋದು. ಸು, ತ, ರು 3 ವ್ಯಂಜನ ಹಾಗೂ ಒಂದು ಸ್ವರ ಅಕ್ಷರ ಇದೆ. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಈ ಕಾನ್ಸೆಪ್ಟು ನೋಡ್ತಾ ಹೋಗಿ ಅರ್ಥ ಮಾಡ್ಕೊಳ್ಳಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ಸಂಯುಕ್ತ ಅಕ್ಷರ. ಇದನ್ನು ದ್ವಿತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯುತ್ತೇವೆ. ನಮಗೆಲ್ರಿಗೂ ಗೊತ್ತಿದೆ ಒತ್ತಕ್ಷರ. ಹೌದು, ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸೇರಿದಾಗ.
ಸಂಯುಕ್ತಾಕ್ಷರದಲ್ಲಿ ಸಜಾತೀಯ ಹಾಗೂ ವಿಜಾತೀಯ ಎಂಬಂತಹ ಎರಡು ವಿಧಗಳಿವೆ. ಒಂದು ಸಜಾತಿಯ ಸಂಯುಕ್ತಾಕ್ಷರ ನೋಡ್ತಾ ಹೋಗೋಣ ಯಾವುದು ಅಂತ. ಅಪ್ಪ, ಅಮ್ಮ, ಲೆಕ್ಕ, ಕಗ್ಗ. ಪದಗಳನ್ನು ಗಮನಿಸಿದಾಗ ಇಲ್ಲಿರುವ ಪ್ರತಿಯೊಂದು ಸಂಯುಕ್ತಾಕ್ಷರದಲ್ಲೂ ಆಯಾ ಜಾತಿಯ ಎರಡೆರಡು ವ್ಯಂಜನಗಳಿದೆ. ನೋಡ್ತಾ ಹೋಗಿ, ಅ ಸಪ್ರೇಟ್ ಆಯಿತು, ಸ್ವರಾಕ್ಷರ ಇದೆ. ಪ, ಫ ಮತ್ತು ಫ ಅಡಿಯೊತ್ತು ಕೂಡ ಸೇಮ್ ಇದೆ ಅಥವಾ ಒತ್ತಕ್ಷರ ಸೇಮ್ ಇದೆ. ಮ, ಮ ಮತ್ತು ಮ, ಕ, ಕ ಲೆಕ್ಕದಲ್ಲೂ ಒಂದೇ ಜಾತಿಯ ಎರಡು ವ್ಯಂಜನ ಸ್ವರದ ಸಹಾಯದೊಟ್ಟಿಗೆ ಸೇರಿ ಆಗುವ ಸಂಯುಕ್ತಾಕ್ಷರವೇ ಸಜಾತಿಯ ಸಂಯುಕ್ತಾಕ್ಷರ. ಅಪ್ಪ, ಅದರಲ್ಲಿ ಪ ಮತ್ತು ಒತ್ತಕ್ಷರವಾಗಿರುವಂತಹ ಪ ಎರಡೂ ಕೂಡ ವ್ಯಂಜನ ಒಂದೇ ಜಾತಿಗೆ ಸೇರಿದೆ. ಪಾ ಜಾತಿಗೆ ಸೇರಿರುವ ಕಾರಣ ಇದು ಸಜಾತಿಯ ಸಂಯುಕ್ತಾಕ್ಷರವಾಗಿದೆ. ಮುಂದೆ ವಿಜಾತಿಯ ಸಂಯುಕ್ತಾಕ್ಷರ ನೋಡ್ತಾ ಹೋಗೋಣ. ಅಷ್ಟ, ಆರ್ಯ, ಅಸ್ತ್ರ. ಪದಗಳಲ್ಲಿರುವ ಪ್ರತಿಯೊಂದು ಸಂಯುಕ್ತಾಕ್ಷರದಲ್ಲೂ ಬೇರೆ ಬೇರೆ ಜಾತಿಯ ವ್ಯಂಜನಗಳಿವೆ. ನೋಡ್ತಾ ಹೋಗಿ, ಅ, ಸ್ಟ, ಸ ಇದೆ, ಠ ಇದೆ, ಎರಡೂ ಇದೆ. ಅಲ್ಲಿ ಆರ್ಯದಲ್ಲಿ ಋ ಇದೆ, ಯಾ ಇದೆ. ಹೀಗೆ ನೋಡ್ತಾ ಹೋದಾಗ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಸ್ವರದ ಸಹಾಯದಿಂದ ಒಟ್ಟಿಗೆ ಸೇರಿ ಆಗುವ ಸಂಯುಕ್ತಾಕ್ಷರವೇ ವಿಜಾತಿಯ ಸಂಯುಕ್ತಾಕ್ಷರ. ಈಗ ಅಸ್ತ್ರ ಅಂದರೆ ತಗೊಂಡಾಗ ಆ ಬಿಟ್ಟು ಸ, ಥ, ರ ಮೂರು ವ್ಯಂಜನಗಳು ಬೇರೆ ಬೇರೆಯಾಗಿದೆ. ಹಾಗಾಗಿ ಇದು ಮೂರು ಸೇರಿ ಆಗುವಂಥದ್ದು ವಿಜಾತಿಯ ಸಂಯುಕ್ತಾಕ್ಷರ. ಮುಂದೆ ನೋಡ್ತಾ ಹೋಗೋಣ ಗಾದೆಗಳ ವಿಸ್ತರಣೆ. ಗಾದೆ ವಿಸ್ತರಣೆ ತುಂಬ ಇಂಪಾರ್ಟೆಂಟ್. GPSTR ಇದೊಂದು ಕಾನ್ಸೆಪ್ಟ್ ಬಂದೇ ಬರ್ತದೆ. ಗಾದೆ ಎನ್ನುವುದು ಹೇಳಿಕೆಯ ರೂಪದಲ್ಲಿ ಬಳಕೆಯಾಗುವ ಮಾತು. ಅದು ಹಲವರ ಅನುಭವಗಳ ಮಾತು, ಲೋಕೋಕ್ತಿ, ಜಾಣನುಡಿ ಎಂದು ಹೇಳಬಹುದು. ಗಾದೆಯ ಮಾತಿನಲ್ಲಿ ತಿಳುವಳಿಕೆ ಇದೆ, ನೀತಿ ಇದೆ, ನಗೆ ಚಟಾಕಿ ಇದೆ, ಒಳಿತು ಕೆಡುಕುಗಳ ಸೂಕ್ಷ್ಮತೆಗಳಿದೆ. ಹೀಗಾಗಿ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಜೀವನದ ಸತ್ಯವನ್ನು ಎತ್ತಿ ಹಿಡಿಯುತ್ತದೆ. ಜ್ಞಾನ ಭಂಡಾರದಲ್ಲಿ ಅವುಗಳ ಪಾತ್ರ ಬಹುದೊಡ್ಡದು. ಗಾದೆಗಳ ಕಾಲ ದೇಶಗಳ ಮಿತಿಯಿಲ್ಲ. ಅವು ಎಲ್ಲ ದೇಶಗಳಿಗೂ ಅನ್ವಯವಾಗುವಂತಹ ಒಂದು ತತ್ವಗಳು. ಈ ಗಾದೆಗಳನ್ನು ವಿಸ್ತರಣೆ ಬರೆಯುವುದರ ಬಗ್ಗೆ ಸ್ವಲ್ಪ ನೋಡಬೇಕಾದಂಥ ಅಂಶಗಳು ಏನೇನಿದೆ ನೋಡ್ತಾ ಹೋಗೋಣ. ಗಾದೆಗಳನ್ನು ಬರಿತಾ ಹೋಗಬೇಕಾದ್ರೆ ವಿಸ್ತರಣೆ ಮಾಡಲಿಕ್ಕೆ 3 to 5 marks ನಮಗೆ GPSTR ಕೊಟ್ಟೇ ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಕೆಲವೊಂದು ಸಲ ಗಾದೆಯನ್ನು ಫಿಲ್ ಮಾಡಿ ಬರೀಲಿಕ್ಕೂ ಸಹ ಕೇಳುವ ಕಾರಣ ಗಾದೆ ವಿಸ್ತರಣೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. If you like, please my Share my video as well. Please subscribe my YouTube channel. My YouTube channel is TET shruthi peral. ಗಾದೆಯ ವಿಸ್ತರಣೆಯಲ್ಲಿ ಅಂಶ ಗಾದೆಯ ಹೊರ ಅರ್ಥವನ್ನು ಮೊದಲಿಗೆ ವಿವರಿಸಬೇಕು, ಅದಾದ ನಂತರ ಅಂತರಾರ್ಥವನ್ನು ವಿವರಿಸಬೇಕು. ಗಾದೆಯು ಒಳಗೊಂಡಿರುವ ಸತ್ಯ ಹಾಗೂ ಮೌಲ್ಯತೆಯನ್ನು ಸ್ಪಷ್ಟಪಡಿಸಬೇಕು. ಗಾದೆಯ ವಿಚಾರಗಳಿಗೆ ಪೂರಕವಾಗುವಂತಹ ಕಟ್ಟೆ ಅಥವಾ ಘಟನೆ ಇದ್ದರೆ ಉದಾಹರಿಸಬೇಕು. ಗಾದೆಯನ್ನು ವಿವರಿಸುವಾಗ ಅದೇ ಅರ್ಥ ನೀಡುವ ಇನ್ನಿತರ ಗಾದೆಯನ್ನು ಹೆಸರಿಸಬೇಕು. ಗಾದೆಯ ಮೂಲಕ ನಾವು ಕಲಿಯಬೇಕಾದಂತಹ ಸ್ಪಷ್ಟ ನೀತಿಯನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಗಾದೆಗಳು. ಒಂದು, ಮಾತು ಬೆಳ್ಳಿ ಮೌನ ಬಂಗಾರ, ಕೈ ಕೆಸರಾದರೆ ಬಾಯಿ ಮೊಸರು, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಆಸೆ ಅತಿ ಆಸೆ ಗತಿಗೇಡು, ಬೆಕ್ಕಿಗೆ ಚೆಲ್ಲಾಟ ಇಲಿಗೆ ಪ್ರಾಣ ಸಂಕಟ, ಊಟ ಬಲ್ಲವನಿಗೆ ರೋಗವಿಲ್ಲ ಮಾತು ಬಲ್ಲವನಿಗೆ ಜಗಳವಿಲ್ಲ, ದೇಶ ಸುತ್ತಿ ನೋಡು ಕೋಶ ಓತಿ ನೋಡು, ಉಪ್ಪಿಗಿಂತ ರುಚಿಯಿಲ್ಲ ತಾಯಿಗಿಂತ ಬಂಧುವಿಲ್ಲ. ಮುಂದಿನ ಪದ್ಯ ಭಾರತೀಯತೆ, KS Narasimhaswamy ಬರೆದವರು. ಆಧುನಿಕ ಕಾವ್ಯ ಸಂದರ್ಭದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ KS ನರಸಿಂಹಸ್ವಾಮಿಯವರು 26/1/1915 ಮಂಡ್ಯ ಜಿಲ್ಲೆಯ ಚಿಕ್ಕರಾಜಪೇಟೆಯ ತಾಲೂಕಿನ ಕಿಕ್ಕೇರಿಯಲ್ಲಿ ಜನಿಸಿದರು. ಇವರ ಮೊದಲ ಕವನ ಸಂಕಲನ ಮೈಸೂರು ಮಲ್ಲಿಗೆ 1943ರಲ್ಲಿ ಪ್ರಕಟವಾಯಿತು. ಅಷ್ಟೇ ಅಲ್ಲದೆ KS Narasimha ಭಾರತೀಯತೆ ಅಂತ ಹೇಳುವಂಥ ಕವನವನ್ನು ನವಪಲ್ಲಟ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಅದನ್ನು ಒನ್ ಬೈ ಒನ್ ಬೈ ಆಗಿ ಓದ್ತಾ ಹೋಗಿ, ಯಾಕಂದರೆ ಅವರ ಕವಿ ಪರಿಚಯ ತುಂಬ ಇಂಪಾರ್ಟೆಂಟ್. ಅರ್ಥಗಳನ್ನು ನೋಡ್ತಾ ಹೋಗೋಣ. ಹಿಮ ಅಂದರೆ ಮಂಜು, ಕರಾವಳಿ ಅಂದರೆ ಸಮುದ್ರ ತೀರ, ಪೆರ್ದೆರೆ ಕೊರಳು ಅಂದರೆ ಧ್ವನಿ, ತನು ಅಂದರೆ ದೇಹ, ತೇರು ಅಂದರೆ ನೀಡು, ಹುತಾತ್ಮ ಅಂದರೆ ದೇಶಕ್ಕಾಗಿ ಪ್ರಾಣ ತೆತ್ತವ, ಸ್ಮರಣೆ ಅಂದರೆ ನೆನಪು, ನೆರೆ ಅಂದರೆ ಪಕ್ಕ, ನೆರಳು ಅಂದರೆ ಆಶ್ರಯ, ಮೊಳಗು ಅಂದರೆ ಅಬ್ಬರ, ಬೆಳಕು ಅಂದರೆ ಜ್ಞಾನ. ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಅರ್ಥಗಳು ನೋಡಿಕೊಳ್ಳೇಬೇಕಾಗ್ತದೆ. ಭಾಸಾಭ್ಯಾಸ, ಇದರಲ್ಲಿ ನಾವು ನೋಡ್ತಾ ಹೋಗುವಂಥದ್ದು ಛಂದಸ್ಸು. ಛಂದಸ್ಸು ಎಂದರೆ ಪದ್ಯ ರಚನೆಯ ನಿಯಮಗಳನ್ನು ತಿಳಿಸುವ ಶಾಸ್ತ್ರ. ಇದು ಪದ್ಯದ ಲಯ, ವಿನ್ಯಾಸ ಮತ್ತು ಮಾತ್ರೆಗಳ ಗಣನೆಯನ್ನು ನಿರ್ಧರಿಸುತ್ತದೆ. ಕನ್ನಡ ಸಾಹಿತ್ಯದಲ್ಲಿ ಛಂದಸ್ಸಿಗೆ ಬಹಳ ಪ್ರಾಮುಖ್ಯತೆ ಇದೆ. ಇದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಕಾವ್ಯವನ್ನು ಗದ್ಯ, ಪದ್ಯ ಹಾಗೂ ಚಂಪು ಎಂಬ ಮೂರು ವಿಭಾಗ ಮಾಡಲಾಗಿದೆ. ಚಂಪು ಕಾವ್ಯ ಗದ್ಯ ಪದ್ಯ ಮಿಶ್ರಿತ ಶೈಲಿಯಾಗಿರುವುದರಿಂದ ಪ್ರಧಾನವಾಗಿ ಗದ್ಯ ಪದ್ಯ ಎಂಬೆರಡೇ ವಿಭಾಗಗಳೆಂದು ಹೇಳಬಹುದು.
ಪದ್ಯವನ್ನು ರಚಿಸುವಾಗ ನಿರ್ದಿಷ್ಟ ನಿಯಮಗಳನ್ನು ಅನುಸರಿಸಲಾಗುವುದು. ಪದ್ಯ ರಚನಾ ನಿಯಮಗಳನ್ನು ತಿಳಿಸುವ ಶಾಸ್ತ್ರವೇ ಛಂದಸ್ಸು. ಇಂಪಾರ್ಟೆಂಟ್. ಪದ್ಯ ರಚನಾ ನಿಯಮವನ್ನು ತಿಳಿಸುವಂಥದ್ದೇ ಛಂದಸ್ಸು. ವ್ಯಾಕರಣ ಶಾಸ್ತ್ರಕ್ಕೂ ಗದ್ಯ ಹಾಗೂ ಪದ್ಯ ಎರಡಕ್ಕೂ ಸಂಬಂಧಿಸಿದ್ದು ಈ ಛಂದಶಾಸ್ತ್ರ ಅಥವಾ ಪದ್ಯಕ್ಕೆ ಮಾತ್ರ ಸೀಮಿತವಾದುದು. ಆಧುನಿಕ ಕನ್ನಡ ಕಾವ್ಯಗಳಲ್ಲಿ ಛಂದಸ್ಸು ಹೆಚ್ಚು ಬಳಕೆಯಾಗುತ್ತಿಲ್ಲ, ಎಲ್ಲರಿಗೂ ಗೊತ್ತಿರುವಂತಹ ವಿಚಾರವಾಗಿದೆ. ಆದರೆ ಕಾವ್ಯ ಪರಂಪರೆಯಲ್ಲಿ ಛಂದಸ್ಸಿಗೆ ವಿಶೇಷ ಮಹತ್ವವಿದೆ. ಮೂರು ಮಹತ್ವವಾದ ಕಾರಣಗಳು ಏನೆಲ್ಲ ಅಂದರೆ, ಹಿಂದಿನ ಕಾವ್ಯಗಳ ಲಕ್ಷಣ ತಿಳಿಯಲು, ಛಂದಸ್ಸು ಕಡೆಗಣಿಸಿದ್ದರ ಔಚಿತ್ಯದ ಬಗ್ಗೆ ಮರುಚಿಂತಿಸಲು, ಛಂದಸ್ಸು ಹೊಸ ಬಗೆಯ ಪ್ರಯೋಗಗಳನ್ನು ಅರಿಯಲು. ಹೌದು, ಈಗೀಗ ನೀವು ಬರಿತಾ ಇರುವಂತಹ ಕವಿಗಳು ಛಂದಸ್ಸಿಗೆ ಇಂಪಾರ್ಟೆಂಟ್ ಕೊಡಲ್ಲ, ಇರಲ್ಲ. ಬಟ್ ಇದಕ್ಕೆ ಕಾರಣ ಈ ಥರ ಇರಬಹುದು ಅಂತ ಹೇಳಿದ್ದಾರೆ ಟೆಕ್ಸ್ಟ್ ಬುಕ್ಕಲ್ಲಿ. ಒಂದು ಗೊತ್ತಾದ ಸಾಲುಗಳ ಅಥವಾ ಪದಗಳ ನಿಯಮ ಅನುಸರಿಸಿ ಬರೆದುದೇ ಪದ್ಯಗಳು. ನಿಮಗೆ ಗೊತ್ತಿರ್ಬೋದು, ಪದ್ಯ ಅಂತ ಹೇಳಿದರೆ ಒಂದು ಸರ್ಟಿನ್ ವರ್ಡ್ಸ್ ಒಂದು ಸೆಂಟೆನ್ಸ್ ಆಗಿ ಫಾರ್ಮೇಷನ್ ಆಗಿರ್ತದೆ. ಅದರಲ್ಲಿ ಎಷ್ಟೋ ಇನ್ನರ್ ಮೀನಿಂಗ್ಸ್ ಇರ್ತದೆ. ಅದರಲ್ಲಿ ಮೂರು ಪಾದಗಳ ಪದ್ಯ ಬರೆದರೆ ತ್ರಿಪದಿ, 4 ಚೌಪದಿ, 6 ಷಟ್ಪದಿ, 14 ಇದ್ದರೆ ಸುನೀತ ಅಥವಾ ಸಾನೆಟ್ ಅಥವಾ ಅಷ್ಟ ಷಟ್ಪದಿ ಅಂತಲೂ ಹೇಳ್ತಾರೆ. ಪದ್ಯ ಎಂಬುದು ನಿರ್ದಿಷ್ಟ ಸಂಖ್ಯೆಯ ಪಾದಗಳಿಂದ ಕೂಡಿರಬೇಕು. ಪದ್ಯದ ಪ್ರತಿಯೊಂದು ಪಾದವು ಪಾದ, ಪ್ರಾಸ, ಯತಿ ಮತ್ತು ಗಣಗಳ ನಿಯಮದಂತೆ ಕೂಡಿರುತ್ತದೆ. ತುಂಬ ಇಂಪಾರ್ಟೆಂಟ್. ಪದ್ಯವನ್ನು ರಚಿಸಲು ಬೇಕಾದ ನಿರ್ದಿಷ್ಟ ಪಾದಗಳ ಬಗ್ಗೆ ಮತ್ತು ಪ್ರತಿ ಪಾದದಲ್ಲಿ ಇರಲೇಬೇಕಾಗಿರುವಂಥದ್ದು ಯಾವುದೆಲ್ಲ ಅಂದರೆ, ಪ್ರಾಸ ಇರಲೇಬೇಕು, ಯತಿ ಇರಲೇಬೇಕು, ಗಣಗಳು. ಇವುಗಳನ್ನೆಲ್ಲವನ್ನ ತಿಳಿಸುವ ಶಾಸ್ತ್ರವೇ ಛಂದಸ್ಸು. ಪ್ರಾಸ, ಗಣ ಹಾಗೂ ಯತಿ ಇದು ಮೂರೂ ಇರಬೇಕು. ಪದ್ಯದ ಪ್ರತಿಯೊಂದು ಪಾದದ ಎರಡನೇ ಅಕ್ಷರದಲ್ಲಿ ಅಥವಾ ಪ್ರತಿ ಸಾಲಿನ ಕೊನೆಯ ಅಕ್ಷರದಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದುವೇ ಪ್ರಾಸ. ನಾವು ಇಂಗ್ಲೀಷಲ್ಲಿ ರೈಮಿಂಗ್ ವರ್ಡ್ಸ್ ಅಂತ ಹೇಳ್ತೇವೆ. ಉದಾಹರಣೆಗೆ, ಗುರು ಹಿರಿಯರ ಅರಿಯದವನ ಅರಿವದೇತಕ್ಕೆ, ಪರಹಿತಾರ್ಥಕ್ಕಿಲ್ಲದವನ ಶರೀರವೇತಕ್ಕೆ, ಹರಿಯ ಪೂಜೆ ಮಾಡದವನ ಜನ್ಮವೇತಕ್ಕೆ, ಸೇರಿದವರ ಹೊರೆಯದಂಥ ದೊರೆಯು ಏತಕ್ಕೆ. ನೋಡ್ತಾ ಹೋಗಿ, ಅರಿವದೇತಕ್ಕೆ, ತ ಕೆ, ಶರೀರವೇತಕ್ಕೆ ತಾಕೆ, ಜನ್ಮವೇತಕ್ಕೆ ವಾಪಸಲ್ಲಿ ತಾಕೆ ಇದೆ, ಏತಕ್ಕೆ ತಾಕೆ ಇದೆ. ಇದೆಲ್ಲವನ್ನು ನಾವು ಪ್ರಾಸ ಅಥವಾ ಅದನ್ನು ರೈಮಿಂಗ್ ವರ್ಡ್ಸ್ ಅಂತ ಹೇಳಬಹುದು. ಪ್ರತಿ ಸಾಲಿನ ಎರಡನೆಯ ಅಕ್ಷರ ಪ್ರಾಸವಾಗಿದ್ದರೆ ಅದನ್ನು ಆದಿಪ್ರಾಸ ಅಂತ ಹೇಳ್ತವೆ. ಅಂತ್ಯದಲ್ಲಿ ಪ್ರಾಸಗಳು ಬಂದಿದ್ದರೆ ಅದನ್ನು ನಾವು ಅಂತ್ಯಪ್ರಾಸ ಎಂದು ಹೇಳಲಾಗುತ್ತದೆ. ಮಧ್ಯದಲ್ಲಿ ಬಂದರೆ ಅದನ್ನು ಒಳಪ್ರಾಸ ಅಥವಾ ಮಧ್ಯಪ್ರಾಸ ಎಂದು ಹೇಳಲಾಗುತ್ತದೆ. ಯತಿ. ಯತಿ ಎಂದರೆ ಪದ್ಯವನ್ನು ವಾಚಿಸುವಾಗ ಅರ್ಥಕ್ಕೆ ಲೋಪವಾಗದಂತೆ ನಿಲ್ಲಿಸುವ ಸ್ಥಳವನ್ನು ಯತಿ ಎನ್ನುವರು. ನಿಮಗೆ ಗೊತ್ತೇ ಇದೆ, ಸೆಂಟೆನ್ಸ್ ಆದರೆ ನಾವಲ್ಲಿ ಫುಲ್ ಸ್ಟಾಪ್ ಹಾಕ್ತೇವೆ, ಆದರೆ ಪದ್ಯದಲ್ಲಿ ಫುಲ್ ಸ್ಟಾಪ್ ಹಾಕ್ಲಿಕ್ಕೆ ಬರೋದಿಲ್ಲ. ಪದ್ಯವನ್ನು ವಾಚಿಸಬೇಕಾದ್ರೆ ಲೋಪ ಆಗದಾಗೆ ಅಲ್ಲಿ ಸ್ಟಾಪ್ ಕೊಡಬೇಕಾಗ್ತದೆ. ಇದನ್ನೇ ನಾವು ಯತಿ ಅಂತೇವೆ. ಗಣ ಅಂದರೆ ಗುಂಪು ಎಂದರ್ಥ. ಪದ್ಯದ ಪ್ರತಿ ಸಾಲಿನ ಅಕ್ಷರ ಅಥವಾ ಮಾತ್ರೆ ಅಥವಾ ಅಂಶಗಳ ಗುಂಪನ್ನೇ ಗಣ. ಮಾತ್ರೆಗಳ ಲೆಕ್ಕಾಚಾರದಿಂದ ಗುಂಪು ಮಾಡಿದರೆ ಮಾತ್ರಾಗಣ ಎಂತಲೂ, ಅಕ್ಷರಗಳ ಲೆಕ್ಕಾಚಾರದಿಂದ ಗುಂಪು ಮಾಡಿದರೆ ಅದನ್ನು ಅಕ್ಷರಗಳ ಅಥವಾ ಅಂಶಗಳ ಅಥವಾ ಅಂಶಗಣ ಎನ್ನುವರು. ನೋಡ್ತಾ ಹೋಗಿ, ಗಣ ಅಂದರೆ ಗುಂಪು. ಗಣದಲ್ಲಿ ಎರಡು ವಿಧ, ಒಂದು ಮಾತ್ರೆ, ಇನ್ನೊಂದು ಅಂಶ. ಮಾತ್ರೆ ಅಂದರೆ ಅಕ್ಷರ, ಮಾತ್ರೆಯ ಬೇಸ್ಡ್, ಅಂಶ ಅಂದರೆ ಅಕ್ಷರಗಳ ಬೇಸ್ಡ್ ಆಗಿ ಇರುವಂಥದ್ದು. ಪದ್ಯ 3, ಬೇವು ಬೆಲ್ಲ ದೊಳಿಡನೇನು ಫಲ. ಬರೆದವರು ಪುರಂದರದಾಸರು. ತುಂಬ ಇಂಪಾರ್ಟೆಂಟ್. ಪುರಂದರದಾಸರು ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು. ಈಗಿನ ಮಹಾರಾಷ್ಟ್ರದ ಪುರಂದರಗಡದಲ್ಲಿ ಸುಮಾರು 1480ರಲ್ಲಿ ಜನಿಸಿದರು. ಪೂರ್ವದ ಹೆಸರು ಶ್ರೀನಿವಾಸ ನಾಯಕ. Underline it. ಆಭರಣ ವ್ಯಾಪಾರಿಯಾಗಿದ್ದ ಇವರು ಜೀವನದಲ್ಲಿ ನಡೆದ ಘಟನೆಯಿಂದಾಗಿ ವೈರಾಗ್ಯ ತಾಳಿದರು. ಹರಿಭಕ್ತರಾಗಿ ನೂರಾರು ಕೀರ್ತನೆಗಳನ್ನು ರಚಿಸಿದರು. ದಾಸರೆಂದರೆ ಪುರಂದರ ದಾಸರಯ್ಯ ಎಂದು ತಮ್ಮ ಗುರುಗಳಾದ ವ್ಯಾಸರಾಯರೊಂದಿಗೆ ರಿಂದಲೇ ಹೊಗಳಿಕೆಗೆ ಪಾತ್ರರಾದರು. ಪುರಂದರದಾಸರು ಕರ್ನಾಟಕ ಸಂಗೀತದ ಪಿಳ್ಳಾರಿ ಗೀತೆಯನ್ನು ರಚಿಸಿ ಕರ್ನಾಟಕ ಸಂಗೀತದ ಪಿತಾಮಹ ಎನಿಸಿಕೊಂಡರು. ಅವರ ಅಂಕಿತ ಪುರಂದರ ವಿಠಲ. ತುಂಬ ಇಂಪಾರ್ಟೆಂಟ್. ಕುಟಿಲ ಅಂದರೆ ಮೋಸ, ವಂಚನೆ. ಕುಪಿತ ಸಿಟ್ಟಿನಿಂದ ಕೂಡಿದ. ಕುಜುಣರು, ಕೆಲವು ಸ್ವಲ್ಪ ಈ ವರ್ಡನ್ನು ನೆನ್ಪಿಟ್ಕೊಳ್ಳಿ. ಕೆಟ್ಟ ಜನರು. ಸಟೆ, ಸುಳ್ಳು. ಇಲ್ಲಿ ನೋಡ್ಬೋದು, ಕುಜನರು ಸಟೆ ಎರಡೂ ಸ್ವಲ್ಪ ಕೇಳಿರದಂಥ ಕ್ವೆಶನ್ಸ್.
ಸಾರಿ ವರ್ಡ್ಸ್. ಭಾಷಾಭ್ಯಾಸ, ನಾಮವಿಭಕ್ತಿ. ಕ್ರಿಯಾಪದದೊಂದಿಗೆ ನಾಮಪದದ ಸಂಬಂಧವನ್ನು ತಿಳಿಸುವ ಕರ್ತೃ, ಕರ್ಮ, ಕರಣ ಮುಂತಾದವು ಕಾರಕಾರ್ಥಗಳು. ಕಾರಕಾರ್ಥವನ್ನು ವಿಭಾಜಿಸಿ ಹೇಳುವ ಪ್ರತ್ಯಯಗಳೇ ವಿಭಕ್ತಿ ಪ್ರತ್ಯಯಗಳು. ಇವುಗಳ ಸ್ವರೂಪ ಮತ್ತು ಪರಸ್ಪರ ಸಂಬಂಧವನ್ನು ಕೊಟ್ಟಿರುವ ಕೋಷ್ಟಕದ ಸಹಾಯದಿಂದ ತಿಳಿಯೋಣ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ವಿಭಕ್ತಿ ಪ್ರತ್ಯಯಗಳು ತುಂಬ ಇಂಪಾರ್ಟೆಂಟ್. ಟೆಟ್ಟಲ್ಲೂ ಒಂದು ಕ್ವೆಶನ್ ಗ್ಯಾರಂಟಿ ಬರುವಂಥದ್ದು, GPSTRಲ್ಲಿ ಒಂದು ಕ್ವೆಶನ್ ಬಂದೇ ಬರ್ತದೆ. ಹಾಗಾಗಿ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಲೇಬೇಕು. ಪ್ರಥಮ ವಿಭಕ್ತಿ ಉ ಅಂದರೆ ನನ್ನ ರಾಮ ಅಂತ ಹೇಳುವಂಥ ಒಬ್ಬ ಪರ್ಸನನ್ನು ತಗೊಂಡ್ರೆ ರಾಮನೂ ಆಗ್ತಾನೆ. ಅದೇ ಹಳೆಗನ್ನಡ ಮು. ಇಲ್ಲಿ ನಾವು ಅಂದ್ಕೊಳ್ತೇವೆ, ಓ ಹೊಸಗನ್ನಡ ನೋಡಿದರೆ ಸಾಕು, ಇಲ್ಲ GPSTRಲ್ಲಿ ಹಳೆಗನ್ನಡ ಕೇಳುವ ಚಾನ್ಸಸ್ ಇದೆ, ಕೇಳಿದ್ದಾರೆ. ಹಾಗಾಗಿ ದ್ವಿತೀಯ ವಿಭಕ್ತಿ ಅನ್ನು, ಉ ಅನ್ನು ಇಂದ ಗೆ ದೆಸೆಯಿಂದ ಆ ಅಲ್ಲಿ ಒಟ್ಟು 7 ವಿಭಕ್ತಿ ಪ್ರತ್ಯಯಗಳಿದೆ. ಉ ಅನ್ನು ಇಂದ, ಗೆ ದೆಸೆಯಿಂದ, ಆ ಅಲ್ಲಿ, ಇಷ್ಟನ್ನು ನೆನ್ಪಿಟ್ಕೊಳ್ಳಿ. ವಿಭಕ್ತಿಯನ್ನು ದ್ವಿತೀಯ ವಿಭಕ್ತಿ ಅನ್ನು ರಾಮನನ್ನೂ ಆಗ್ತದೆ. ತೃತೀಯ ವಿಭಕ್ತಿ ರಾಮನಿಂದ, ಚತುರ್ಥ ರಾಮನಿಗೆ, ಪಂಚಮಿ ರಾಮನ ದೆಸೆಯಿಂದ, ಷಷ್ಠಿ ರಾಮನ, ಸಪ್ತಮಿ ರಾಮನಲ್ಲಿ. ಎರಡೂ ನೋಡ್ಕೊಳ್ಳಿ, ಹೊಸಗನ್ನಡ ಹಾಗೂ ಹಳೆಗನ್ನಡ. ಪದ್ಯ 4 ಸೋಮೇಶ್ವರ ಶತಕ, ಪುಳಿಗೆರೆ ಸೋಮನಾಥರವರು ಬರೆದದ್ದು. ಪುಳಿಗೆರೆ ಸೋಮನಾಥ 1299 ಧಾರವಾಡ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಪುಳಿಗೆರೆಯವರು. ಪುಳಿಗೆರೆ ಸೋಮನಾಥನೆಂದೇ ಪ್ರಸಿದ್ಧಿ. ಕನ್ನಡ ಸಂಸ್ಕೃತ ಭಾಷಾ ಪಂಡಿತನಾದ ಈತನ ಅಂಕಿತ ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಕನ್ನಡ ರತ್ನ ಕರಂಡಕ ಕಾವ್ಯವನ್ನು ಚಂಪುವಿನಲ್ಲಿಯೂ ಸೋಮೇಶ್ವರ ಶತಕವನ್ನು ಬರೆದಿದ್ದಾರೆ. ಅರ್ಥ ನೋಡ್ತಾ ಹೋಗೋಣ. ಆತ್ಮ ನನ್ನ ತನ್ನ, ಉಡುರಾಜ ನಕ್ಷತ್ರಾಧಿಪತಿ ಚಂದ್ರ, ಊರ್ಜಿತ ರೂಢಿಯಲ್ಲಿರುವ, ಓಲ್ಮೆ ಪ್ರೀತಿ, ಕೆಲ ಕೆಲವು, ಕೈಯಾರೆ ಲಂಚ ಆಮಿಷ, ಚತುರೋಪಾಯ ಸಾಮದಾನ, ಸಾಮ ಅಥವಾ ದಾನ, ದ್ವಿಜ ಬ್ರಾಹ್ಮಣ. ಇದೊಂದು ಸ್ವಲ್ಪ ಇಂಪಾರ್ಟೆಂಟ್ ವರ್ಡ್ ನೋಡ್ಕೊಳ್ಳಿ. ನೆಕ್ಸ್ಟ್ ನೃಗ್ರೋಧ ಆಲದಮರ, ಇದು ಸ್ವಲ್ಪ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಪತಿ ಕಾರ್ಯ ಸ್ವಾಮಿ ಕಾರ್ಯ, ಪಾಲಿಸು ಕಾಪಾಡು ಅಥವಾ ಸಲಹು, ಪೆರ್ಚು ಹೆಚ್ಚು ಅಥವಾ ವೃದ್ಧಿಸು, ಪೊರೆ ಕಾಪಾಡು, ಬಲ್ಲಿದ ಬಲಿಷ್ಠ ಹಣವಂತ.
ಟೆಟ್ಟಿಗೆ ಆಲ್ಮೋಸ್ಟ್ ನೀವು ಪ್ರೈಮರಿಯಿಂದ primary special Kannada, English, primary Kannada maths ಆ ಥರದಿಂದ ನೋಡ್ಕೊಂಡು ಹೋಗುವಂಥದ್ದು ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಭಜಕ ಪೂಜಿಸುವವನು, ಭಟ ಸೈನಿಕ, ಮಿಡಿ ಹೀಚು, ವರ್ಣ ಅಕ್ಷರ, ವ್ರತಿ ನಿಯಮವುಳ್ಳವನು, ಮುನಿ ತಪಸ್ವಿ, ಶ್ರುತಿ ವೇದ, ಸಂಪನ್ನ ಗುಣಶಾಲಿ, ಸಾಧನ ಅಥವಾ ಸಹಾಯ ಅಂತಲೂ ಕೂಡ ಹೇಳಬಹುದು. ಇದು ಟೆಕ್ಸ್ಟ್ ಬುಕ್ಕಲ್ಲಿರುವಂತಹ ಈ ಚಾಪ್ಟರಲ್ಲಿ ಬರುವಂತಹ ಕ್ವೆಶನ್ಸ್ಗಳ ಅರ್ಥವನ್ನು ಕ್ವೆಶನ್ನ ಟೆಕ್ಸ್ಟ್ ಬುಕ್ ಬ್ಯಾಕ್ ಸೈಡ್ ಕೊಡ್ತಾರಲ್ಲ, ಅದನ್ನು ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಸ್ವಲ್ಪ ಇಂಪಾರ್ಟೆಂಟ್ ನೋಡ್ತಾ ಹೋಗಿ. ಮುಂದೆ ಅಲಂಕಾರ ತುಂಬ ಇಂಪಾರ್ಟೆಂಟ್. ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಚಮತ್ಕಾರಿಕ ಮಾತುಗಳೇ ಅಲಂಕಾರ. ಹೌದು, ನಮಗೆ ಮಾತ್ರ ಅಲಂಕಾರ ಮಾಡಿಕೊಂಡ್ರೆ ಸಾಲದು, ಕವಿಗಳು ಅವರು ಬರೆಯುವಂಥ ವರ್ಡ್ಸಿಗೆ ಅಲಂಕಾರವನ್ನು ಕೊಡ್ತಾರೆ. ಅಲಂಕಾರದಲ್ಲಿ ಎರಡು ವಿಧ, ಒಂದು ಶಬ್ದಾಲಂಕಾರ ಹಾಗೂ ಇನ್ನೊಂದು ಅರ್ಥಾಲಂಕಾರ. ಸೊ ನೋಡ್ತಾ ಹೋಗೋಣ ಪಠ್ಯಪೂರ್ವಕ ಅಧ್ಯಯನದಲ್ಲಿ ಏನೆಲ್ಲ ಇದೆ. ಸಾರ್ಥಕ ಬದುಕಿನ ಅಥವಾ ಸಾರ್ಥಕ ಅಂತ ಅದರ ಬಗ್ಗೆ ಅದನ್ನು ಬರೆದವರು ದಿನಕರ ದೇಸಾಯಿ. ದಿನಕರ ದೇಸಾಯಿಯವರ ಕೃತಿ ಪರಿಚಯ. ಹೊಸಗನ್ನಡ ಸಾಹಿತ್ಯ ಚುಟುಕು ಬ್ರಹ್ಮ ಅಂಡರ್ಲೈನ್ ನೆಂದು ಪ್ರಖ್ಯಾತರಾದವರು ದಿನಕರ ದೇಸಾಯಿ. 1909 ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಅಲಗೇರಿ ಎಂಬ ಪುಟ್ಟ ಹಳ್ಳಿಯವರು. ತಂದೆ ದತ್ತಾತ್ರೇಯ ದೇಸಾಯಿ ಶಾಲಾ ಮಾಸ್ತರರು, ತಾಯಿ ಅಂಬಿಕಾ. ಮೈಸೂರಿನಲ್ಲಿ BA ಪದವಿಯನ್ನು ಪಡೆದ ಇವರು ಮುಂಬೈ ಸೈಂಟ್ ಝೇವಿಯರ್ ಕಾಲೇಜಿನಲ್ಲಿ MA ಪದವಿಯನ್ನು ಪಡೆದರು. ವಿಭಿನ್ನ ಸಂಘಟನೆಗಳ ಸಂಘಟಕರಾಗಿ, ಪತ್ರಿಕಾ ವರದಿಗಾರರಾಗಿ, ಸಂಸದನಾಗಿ ದುಡಿದು 1982ರಲ್ಲಿ ಇಹಲೋಕ ತ್ಯಜಿಸಿರು. ನೋಡ್ಕೊಳ್ಳಿ, ಚುಟುಕು ಬ್ರಹ್ಮ. ಆಹುತಿ ಬರೆದವರು ಕೊಡಗಿನ ಗೌರಮ್ಮ. ನೋಡ್ತಾ ಹೋಗೋಣ ಇವರ ಬಗ್ಗೆ. ಕೊಡಗಿನ ಗೌರಮ್ಮನವರು ಕನ್ನಡದ ಪ್ರಥಮ ಕತೆಗಾರ್ತಿ ಎಂದು ಹೆಸರಾಗಿದ್ದಾರೆ. ಇವರು 1912 ಮಾರ್ಚ್ 3ರಂದು ಮಡಿಕೇರಿಯಲ್ಲಿ ಜನಿಸಿದರು. ಸ್ವಾತಂತ್ರ್ಯ ಆಂದೋಲನದ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರು ಕೊಡಗಿನಲ್ಲಿ ಪ್ರವಾಸ ಕೈಗೊಂಡಾಗ ಅವರನ್ನು ತಮ್ಮ ಮನೆಗೆ ಬರಮಾಡಿಕೊಂಡು ತಮ್ಮ ಆಭರಣಗಳನ್ನೆಲ್ಲ ದಾನ ಮಾಡಿದರು. ಗೌರಮ್ಮನವರು ಮಿಸಸ್ TG Krishna ಎನ್ನುವ ಹೆಸರಿನಲ್ಲಿ ಕತೆಗಳನ್ನು ಬರೆದಿದ್ದಾರೆ. ನೋಡ್ತಾ ಹೋಗಿ. ಮುಂದಿನದು ಮಗಳಿಗೆ ಬರೆದ ಪತ್ರ, ಮೂಲ ಜವಾಹರ್ಲಾಲ್ ನೆಹರು, ಅನುವಾದ ತೀತಾ ಶರ್ಮಾ ಹಾಗೂ ಕೃಷ್ಣ ಶರ್ಮರವರು. ನೋಡ್ತಾ ಹೋಗೋಣ. ಕೃತಿಕಾರ ಭಾರತದ ಪ್ರಥಮ ಪ್ರಧಾನಿಗಳಾದಂಥ ಜವಾಹರ್ಲಾಲ್ ನೆಹರೂರವರು ತಮ್ಮ ಗ್ಲಿಂಪ್ಸಸ್ ಆಫ್ ವರ್ಲ್ಡ್ ಹಿಸ್ಟ್ರಿ ಎಂಬ ಕೃತಿಯನ್ನು ಭಾರತದ ಸ್ವಾತಂತ್ರ್ಯದ ಹೋರಾಟದ ಕಾಲದಲ್ಲಿ ಬಂದಿಯಾಗಿ ಬೇರೆ ಬೇರೆ ಸೆರೆಮನೆಗಳಲ್ಲಿ ವಾಸ ಮಾಡುವ ಸಂದರ್ಭದಲ್ಲಿ ತನ್ನ ಮಗಳಿಗೆ ಪತ್ರ ರೂಪದಲ್ಲಿ ಪ್ರಪಂಚದ ಇತಿಹಾಸ ಹಾಗೂ ಮಹಾನ್ ನಾಯಕರ ಪರಿಚಯವನ್ನು ಮಾಡಿಕೊಡುವ ಪ್ರಯತ್ನವದು. ಈ ಎಲ್ಲ ಪತ್ರವನ್ನು ಸಂಗ್ರಹಿಸಿ ಇವರ ತಂಗಿ ವಿಜಯಲಕ್ಷ್ಮಿ ಪಂಡಿತ್ರವರು ಪುಸ್ತಕ ರೂಪದಲ್ಲಿ ಪ್ರಕಟಿಸಿದರು.
ಇಲ್ಲಿಗೆ 8ನೇ ತರಗತಿ ಸಿರಿಗನ್ನಡ ಪಾರ್ಟ್ 1 ಮುಗಿಯಿತು. ಮುಂದಿನ ಸಿರಿಗನ್ನಡ 8ನೇ ತರಗತಿ 2ನೇ ಪಾರ್ಟ್ ನೋಡ್ತಾ ಹೋಗಿ. Thank you for watching and please my subscribe my channel TET Shruti.